Hi friend, welcome to my channel. Bhagyalakshmi ಧಾರಾವಾಹಿಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವ್ ಶ್ರೇಷ್ಠ ಮದುವೆ ಆಗುತ್ತೆ. ಅವರಿಬ್ಬರು ಫಸ್ಟ್ ನೈಟಿಗೆ ಎಲ್ಲ ರೆಡಿ ಆಗಿರ್ತಾರೆ. ಆದರೆ ತಾಂಡವ್ ಟೆನ್ಷನಲ್ಲಿದ್ದಾಗ ಶ್ರೇಷ್ಠ, ಏನು ತಾಂಡವ್, ನೀನು ಯಾವಾಗಲೂ ಬರೀ ನಿಮ್ಮನೆಯವ್ರ ಬಗ್ಗೆನೇ ಯೋಚನೆ ಮಾಡ್ತೀಯ, ನನ್ನ ಬಗ್ಗೆ ಏನಾದರೂ ಯೋಚನೆ ಮಾಡ್ತೀಯಾ ನೀನು ಅಂತ ಹೇಳಿದಾಗ, ಸ್ವಲ್ಪ ಹೊತ್ತು ಸುಮ್ಮನಿರು, ಈಗ ಒಂದು ಧಮಾಕ ನಡೆಯುತ್ತೆ, ಅವರಿಗೆ ನೆಮ್ಮದಿ ಹಾಳಾಗತ್ತೆ, ನಾನು ನೆಮ್ಮದಿಯಾಗಿರ್ಬೋದು ಅಂತ ಹೇಳಿ ಫೋನಿಗೋಸ್ಕರ ಕಾಯ್ತಾ ಇರ್ತಾನೆ. ಅಷ್ಟೊತ್ತಿಗೆ ಈ ಕಡೆ ನೋಡಿದ್ರೆ ಪೂಜೆಯವ್ರ ಮನೇಲಿ ಬ್ಯಾಂಕ್ನವ್ರು ಬಂದು, ನೋಡಿ ನೀವು 5 ತಿಂಗಳಿಂದ EMI ಕಟ್ಟಿಲ್ಲ, ಹಾಗಾಗಿ ಈಗಲಿಂದ ಈಗಲೇ ಮನೆ ಬಿಟ್ಟು ಹೊರಟೋಗಿ ಅಂತ ಹೇಳಿ ಕೂಗಾಡೋಕ್ಕೆ ಶುರು ಮಾಡ್ತಾಳೆ. ಭಾಗ್ಯನೂ ಮನೆ ಬಾಗಿಲಲ್ಲಿ ನಿಂತಾಗ ಈ ಕಡೆ ಕುಸುಮ, ಪೂಜಾ ಮನೆಯವರಿಗೆಲ್ಲ ಫುಲ್ ಶಾಕ್ ಆಗುತ್ತೆ. ಆಗ ಕುಸುಮ ಮೊದಲು ರಾಜುಗೆ ಫೋನ್ ಮಾಡು ಅಂತ ಹೇಳಿದಾಗ ಪೂಜಾ ಈ ಕಡೆ ಸ್ಪೀಕರಲ್ಲಿ ಆನ್ ಮಾಡ್ತಾಳೆ. ಬಾವ ಅಂತ ಹೇಳಿದಾಗ, ಕಾಯ್ತಾ ಇದ್ದೆ, ನಿಮಗೋಸ್ಕರನೇ ಕಾಯ್ತಾ ಇದ್ದೆ ನಾನು ಅಂತ ಹೇಳಿ ನಗ್ತಾ, ನೀನು ಸ್ಪೀಕರಲ್ಲಿ ಆನ್ ಮಾಡಿದ್ಯಾ ಅಂತಲೂ ಗೊತ್ತು, ಎಲ್ಲರೂ ಕೇಳಿಸ್ಕೊಳ್ಳಿ ಹೇಳು ಅಂತ ಅಂದಾಗ ಈ ಕಡೆ ಭಾಗ್ಯ ಅವರು ಕುಸುಮ ಅವ್ರು ಕೇಳ್ತಾರೆ, ಯಾಕೋ 5 ತಿಂಗಳಿಂದ ನೀನು ಮನೆ EMI ಕೊಟ್ಟಿಲ್ಲಂತೆ ಅಂದಾಗ, ನಾನು ಯಾಕೆ ಕಟ್ಟಬೇಕು, ನನಗೂ ಅದಕ್ಕೇನು ಸಂಬಂಧ, ಇಷ್ಟು ದಿನ ಬಿಲ್ಡಪ್ ಕೊಡ್ತಾಯಿದ್ರಿ ನನ್ನ ಸೊಸೆ ಹಾಗೆ ನನ್ನ ಸೊಸೆ ಹೀಗೆ ಅಂತ, ಇನ್ನು ಭಾಗ್ಯನ ಜವಾಬ್ದಾರಿ, ನನಗೂ ಅದಕ್ಕೂ ಸಂಬಂಧನೇ ಇಲ್ಲ, ಏನಾದರೂ ಮಾಡ್ಕೊಂಡು ಹೋಗ್ರಿ ಅತ್ಲಾಗೆ, ಮನೆಯೆಲ್ಲ ಖಾಲಿ ಮಾಡಿಸ್ತಾರೆ, ಮಾಡಿಬಿಟ್ಟು ಎಲ್ಲ ಬೀದಿಗೆ ಬನ್ನಿ, ಆಗ ನಿಮಗೆ ನಾನೇನು ನಾನೇನು ಅಂತ ಹೇಳಿ ನಿಮ್ಗೆ ಗೊತ್ತಾಗತ್ತೆ ಅಂತ ಹೇಳಿ ಈ ಕಡೆ ಜೋರಾಗಿ ನಕ್ಕೊಂಡು ಫೋನ್ ಕಟ್ ಮಾಡ್ತಾನೆ. ಈ ಕಡೆ ಭಾಗ್ಯ ಮನೆ ಒಳಗಡೆ ಬಂದು, ಸರ್ ನೀವೇನು ಹೇಳ್ತಾ ಇದ್ದೀರಾ ಅಂದಾಗ, ಹೌದು ನಮಗೆ ಮುಂಚೆನಾರು ಗೊತ್ತಿದ್ದರೆ ನಾವೇಗೋ ಅಡ್ಜಸ್ಟ್ ಮಾಡಿ ಕಟ್ತಾ ಇದ್ವಿ ಸರ್ ಅಂತ ಹೇಳಿದಾಗ, ನೋಡಮ್ಮ 5 ತಿಂಗಳಿಂದ ನಾವು ಕಾಯ್ತಾ ಇದ್ದೀವಿ, ಯಾವುದೇ ಇದಿಲ್ಲ, ಹಾಗಾಗಿ ಈಗ ಈ ಕ್ಷಣವೇ ನೀವೆಲ್ಲ ಮನೆ ಬಿಟ್ಟು ಹೊರಟೋಗ್ರಿ ಅಂತ ಹೇಳಿದಾಗ ಭಾಗ್ಯ, ಸರ್ ನಮಗೆ ಒಂದಿನ ಹೇಗಾದರೂ ಮಾಡಿ ಟೈಮ್ ಕೊಡಿ ಸರ್ ಅಂತ ಹೇಳಿ ಕೇಳಿದಾಗ, ಸರಿ ಕಣಮ್ಮ ಒಂದು ದಿನ ಮಾತ್ರ ಟೈಮ್ ಕೊಡ್ತೀನಿ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ತಾಂಡವು ತುಂಬ ಖುಷಿಯಾಗಿರ್ತಾನೆ, ಅಂತೂ ಇಂತೂ ಆ ಭಾಗ್ಯ ಜೀವನ ಹಾಳಾಯಿತು ಅಂತ. ಈ ಕಡೆ ಭಾಗ್ಯ ಇದನ್ನು ಹೇಗೆ ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಹೇಗೆ ತಿರುವು ತಗೊಳುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ. Thank you very much.